ಸರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್. ಎಲ್ಲಿವರೆಗೆ ಬಂತು ಅಂತ ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್. ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು
ಹೋಗ್ಲಿಕ್ಕೆ ದೂರ ಆದ್ರೆ ಚಿಕ್ಕೋಡಿ ಮಾಡಕ್ ನಾವು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ವಿ, ಒತ್ತಡ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಆಗ್ಬೇಕಂತ ನಮ್ದಿದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು, ಎಲ್ಲಾನು ಫೈನಾನ್ಸಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ಸೊ ಕಾದ್ ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್ ಎಲ್ಲರ ಬೇಡಿಕೆ.
ನಮಗೂ ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು.
ನಿಮ್ದು ಬೆಂಬಲ ಅದ ಚಿಕ್ಕೋಡಿ.
ಬೆಂಬಲ ಇದೆ ಅಲ್ಲ, ನಮ್ದು ಎರಡ್ ಸಲ ಹೇಳಿ ಬೆಂಬಲ ಇದೆ ಅಂತ.
ನೀನು ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ. ಅದಂಗ್ ಎಲ್ಲಾನು ಮಾಡ್ಕೋತೀನಿ ಹೆಂಗ್ ಮಾಡೋದು?
ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ವಿಜಯಪುರ ಮತ್ತು ಸೇರ್ವಾಳ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರೆ.
ಇಲ್ಲ, ಇನ್ನೂ ಆಗಿಲ್ಲ. ಅದ ಈಗ ಫಸ್ಟ್ ನಮ್ದು ಹಳೇದಿದೆ ಈಗ ಕುರ್ಚಿ ಬಾಗಲಕೋಟೆ, ಫಸ್ಟ್ ಅದಾಗ್ಲಿ.
ಸಂಸದರ ಗಮನಕ್ಕೂ ತಂದೇವೆ ಸರ್.
ಅದಾದ್ಮ್ಯಾಗ ಇದನ್ನ ಇವಾಗ ಒಂದ್ ಸೇಡ್ಬಾಳು ಬಿಜಾಪುರ ಆದ್ರ ಇನ್ನು
ಸಂಸದರ ಗಮನ.
ಬೆಂಗಳೂರಿಗೆ ಬಹಳ.
ಬಿಸ್ನೆಸ್ ವೈಸು ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳಷ್ಟು.
ಸರ್, ನೀವು ರಾಜ್ಯಾದ್ಯಂತ ಅಡ್ಡಾಡ ಮಾಡ್ತಿದ್ರಿ ಸ್ವಲ್ಪ ಅಥಣಿ ಅಭಿವೃದ್ಧಿಯಲ್ಲಿ ಸರ್ ಇನ್ನೂ ಹಿಂದೆ ಇದೆ.
ಇಲ್ಲ, ಹಿಂದೇನಿಲ್ಲ ರೀ, ಯಾಕಂದ್ರೆ ನಾವೇನ ಮಾಡೋ ಫೇಸ್ ವೈಸ್ ಮಾಡ್ಬೇಕಾಯ್ತೆ. ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದ್ರು.